Mysore ವಾಸಿ ಅಶೋಕಪುರಂ ದೊಡ್ಡಹಳ್ಳಿ ಪ್ರೀತಮ್ ಅವರು ಬಂದಿದ್ದಾರೆ. ನಜರ್ಬಾದ್ ರೇವನ್, ನಜರ್ಬಾದ್ ರೇವನ್, ನಜರ್ಬಾದ್ ರೇವನ್.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome to Ibbani studio. ನಾವಿವತ್ತು ಬಂದಿರೋದು ಅರಮನೆ ನಗರಿ ಮೈಸೂರಿಗೆ. ಹೌದು, ಅರಮನೆ ನಗರಿ ಮೈಸೂರಲ್ಲಿ ದಸರಾ ಹಬ್ಬ ಶುರುವಾಗಿದೆ. ಈ ದಸರಾ ಹಬ್ಬದ ಪ್ರಯುಕ್ತ ಪ್ರತಿದಿನ ವಿಶೇಷ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆ ವಿಶೇಷ ಕಾರ್ಯಕ್ರಮದಲ್ಲಿ ಒಂದು ಕುಸ್ತಿ ಪಂದ್ಯಾವಳಿ. ಹೌದು, ನಾವೇನ್ ಇದೀವಿ ಈಗ ಈ ಜಾಗ, ಇದು ಕುಸ್ತಿಯ ಪಂದ್ಯಾವಳಿ ನಡೆಯುವಂತ ಜಾಗ. ನನ್ನ ಹಿಂದ್ಗಡೆ ಏನ್ ಕಾಣಿಸ್ತಾ ಇದೆ, ಇದು ಮಣ್ಣಲ್ಲೇ ರೆಡಿ ಮಾಡಿರೋ ಬೆಡ್. ಅಂದ್ರೆ ಕುಸ್ತಿ ಪಂದ್ಯಾವಳಿ ನಡೆಯೋಕ್ಕೆ ಮಣ್ಣಲ್ಲಿ ಬೆಡ್ ರೆಡಿ ಮಾಡಿದ್ದಾರೆ. ಈ ಕುಸ್ತಿ ಪಂದ್ಯಾವಳಿಗೆ ಬೇರೆ ಬೇರೆ ಜಾಗದಿಂದ ಸುಮಾರು ಫೈಲ್ವಾನ್ಗಳು ಬಂದಿದ್ದಾರೆ. ಹಾಗಾದ್ರೆ ಈ ಫೈಲ್ವಾನ್ಗಳ ಕುಸ್ತಿ ಹೇಗಿರುತ್ತೆ ನೋಡೋಣ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕಕ್ಕಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿಮ್ಗೊಂದು ಸಿಂಪಲ್ ಆಗಿ ಒಂದು ಈ ಕುಸ್ತಿ ಪಂದ್ಯಾವಳಿ ರೂಲ್ಸ್ ಹೇಳ್ತೀನಿ ನೋಡಿ, ನಿಮ್ಗೆ ಯಾರಿಗ್ ಗೊತ್ತಿಲ್ಲ ಅಂದ್ರೆ. ಈ ಕುಸ್ತಿ ಪಂದ್ಯಾವಳಿಯಲ್ಲಿ ಇಬ್ರು ಫೈಟ್ ಮಾಡ್ತಿರ್ತಾರೆ. ಮೊದಲು ಯಾರ್ ಬೆನ್ನು ಕಂಪ್ಲೀಟ್ ಮಣ್ಣಿಗೆ ತಾಗುತ್ತೋ ಅವ್ರು ಔಟು ಅಂತ. ಅಂದ್ರೆ ಯಾರ್ ಬೆನ್ನು ಅಡಿಗಡೆ ಆಗಿ ಕಂಪ್ಲೀಟ್ ಇಡೀ ಬೆನ್ನು ಕಂಪ್ಲೀಟ್ ಮಣ್ಣಿಗೆ ತಾಗುತ್ತೋ ಅವ್ರು ಔಟು. ಇದೇ ಈ ಕುಸ್ತಿ ಪಂದ್ಯಾವಳಿ ರೂಲ್ಸ್. ಹಾಗಾದ್ರೆ ನೋಡೋಣ ಹೇಗೆ ಆಡ್ತಿದ್ದಾರೆ ಅಂತ.
ಕುಸ್ತಿಪಟುಗಳು ದಯವಿಟ್ಟು ಬೇಗ ಬರ್ಬೇಕು ರೆಡಿಯಾಗಿ. ಈ ದಿನ ಕುಸ್ತಿ ಮಾಡ್ತಕ್ಕಂಥ ಕುಸ್ತಿಪಟುಗಳು ದಯವಿಟ್ಟು ಬೇಗ ರೆಡಿಯಾಗಿ ಬರ್ಬೇಕು. ರಾಣಿ ಅವರೇ, ನೆಕ್ಸ್ಟ್ ತೀರ್ಪು ನಿಮ್ದೆ, ಅಲ್ಲೇ ಇರಿ. ಬೆಂಗಳೂರು ಪುಷ್ಪ, ಸಾರಿ, ತುಮಕೂರು ಪುಷ್ಪ, ಬೆಂಗಳೂರು ದಿವ್ಯಾ ನೆಕ್ಸ್ಟ್ ಕುಸ್ತಿ. ಮುಂದಿನ ಕುಸ್ತಿಗೆ ತೀರ್ಪುಗಾರರಾಗಿ ರಾಣಿಯವರ ಜೊತೆ ಬನ್ನೂರಿನ ಕಿರಣ್ ಅವರು ಕಾರ್ಯನಿರ್ವಹಿಸಬೇಕು. ಕೇಳುತ್ತಾ ಬನ್ನೂರಿನ ಕಿರಣ್ ಅವರು? ರಾಣಿ ಅವರೇ, ಚಾಲು ಮಾಡಿ. ಅತ್ತಮ್ಮ ಪುಷ್ಪ, ತುಮಕೂರು, ಬೆಂಗಳೂರು ದಿವ್ಯಾ. ಆರ್ ಕೆ ರವೀಣ್ ಅವರಿಗೆ ಧನ್ಯವಾದಗಳು. mysore ವಾಸಿ ಬಂದಿದ್ದೀರಾ? ಮೈಸೂರಿನ ವಾಸಿ, ಮೈಸೂರಿನ ವಾಸಿ, ಬೆಂಗಳೂರು ಚಾಲನ್ ಆಗಿರ್ಬೇಕು. ಅಶೋಕಪುರಂ ಪ್ರೀತಮ್, ನಜರ್ಬಾದ್ ರೇವನ್.
ರತ್ನಗಿರಿ ಸೃಜನ್, mysore ಅರುಣ್ಕೆ. ಬನ್ನೂರು ಪುನೀತ್, ಚಾಮುಂಡಿ ಕ್ರೀಡಾಂಗಣ ತೇಜಸ್. ಬನ್ನೂರು ಪುನೀತ್, ಚಾಮುಂಡಿ ಕ್ರೀಡಾಂಗಣ ತೇಜಸ್. ಬೆಂಗಳೂರು ಶಾದತ್ ಅಲಿ, ಬೆಂಗಳೂರು ಶಾದತ್ ಅಲಿ ಬಂದಿಲ್ವಾ? ದೇವರಾಜಣ್ಣ ಕೈ ಎತ್ಕೊಳ್ಳಿ ಅದನ್ನು. ಶ್ಯಾಮಲಾಪುರ ಉಂಡಿ ಪೈಲ್ವಾನ್ ಶಿವರಾಜ್ ಜಿ, 7ನೇ ನಂಬರ್ ಸರ್, 7ನೇ ನಂಬರ್, 7 7. ಬನ್ನೂರು ಪುನೀತ್, ಚಾಮುಂಡಿ ಕ್ರೀಡಾಂಗಣ ತೇಜಸ್. ಬನ್ನೂರು ಪುನೀತ್, ಚಾಮುಂಡಿ ಕ್ರೀಡಾಂಗಣ ತೇಜಸ್. ರಾಮಚಂದ್ರಣ್ಣ, ರಮಣಳ್ಳಿ ರಾಮಚಂದ್ರಣ್ಣ. ಹಣ ಸಮಾಗಿದೆ ಕುಸ್ತಿ. ತೀರ್ಪುಗಾರರಿಗೆ ಗೋಲ್ಡ್ ಮ್ಯಾನ್ ಮಹೇಶಣ್ಣವರು ಹಾಗೆ ಬೆಂಗಳೂರಿನ ಅಮರದ ಧನಂಜಯನವರಿಗೆ ಧನ್ಯವಾದ. ನೋಡಿ, ಹುಲಿ ಚಿರತೆಯ ಕಾದಾಟ, MCC Basavaraju versus Kanapura Srinivas. ಬಹಳ ರೋಮಾಂಚನಕಾರಿ ಕುಸ್ತಿ ಇದು. ಇಬ್ರು ಸಹ ಬಹಳ ನುರಿತ ಕುಸ್ತಿಪಟುಗಳು.
Bengaluru Shahad Ali, Bengaluru Shahad Ali. Mysuru ವಾಸಿಕ್ ಬಂದಿಲ್ವಾ? Mysore ವಾಸಿಕ್ ಬಂದವರು ಚೈತನ್ಯ ಎಂ ಧಾರವಾಡ ಬಿಟ್ಟು ಬೇಗ ರೆಡಿ ಇರಬೇಕು. ಬಂದವರು ಚೈತನ್ಯ ಎಂ ಧಾರವಾಡ ಬಿಟ್ಟು. ಈ ದಿನ ಕುಸ್ತಿ ಮಾಡ್ತಕ್ಕಂಥ ಕುಸ್ತಿಪಟುಗಳು ಬಂದು ರೆಡಿಯಾಗಿ ಒಳಗಡೆ ಬರ್ಬೇಕು, ಅಖಾಡದ ಒಳಗಡೆ. ಈ ದಿನ ಕುಸ್ತಿ ಮಾಡ್ತಕ್ಕಂಥ ಕುಸ್ತಿಪಟುಗಳು ರೆಡಿಯಾಗಿ ಅಖಾಡದ ಒಳಗಡೆ ಬರಬೇಕು. ರವೀಣ ಬಂದು, ರವೀಣ ನೆಕ್ಸ್ಟ್ ನೆಕ್ಸ್ಟ್. ಬೆಂಗಳೂರು ಶಾರದಾ ಅಲಿ ಬಂದಿಲ್ವಾ? Mysore ವಾಸಿ, Mysore ವಾಸಿ. ಅಶೋಕಪುರಂ ದೊಡ್ಡಡಿ ಪ್ರೀತಮ್ ಅವರು ಬಂದಿದ್ದಾರೆ. ನಜರ್ಬಾದ್ ರೇವನ್, ನಜರ್ಬಾದ್ ರೇವನ್, ನಜರ್ಬಾದ್ ರೇವನ್. ಬಂದವರು ಚೈತನ್ಯ ಮಿಲಿಟರಿ ಅಲ್ಲ. ಬಂದವರು ಚೈತನ್ಯ ರಮಣಿ ಸೃಜನ್ ನಂಜನಗೂಡು. ಒಂದ್ ನಿಮಿಷ ಇರಪ್ಪ ಸೃಜನ್.
ಬೆಂಗಳೂರು ಡಯಾನ, ಬೆಂಗಳೂರು ಲಾಲಿಕಾ ಬಂದಿಲ್ವಾ? ದಯಮಾಡಿ ಯಾರು ಮೈಕ್ ಮುಂದೆ ಬರಬೇಡಿ ಅಪ್ಪ, ಕಾಣ್ತಾ ಇಲ್ಲ ನಮ್ಗೆ, ಕುಸ್ತಿ ಬಿಡ್ಸಕ್ ಆಯ್ತಾ ಇಲ್ಲ. ಮೈಕ್ ಮುಂದೆ ಯಾರು ಬರಬೇಡಿ. ನಮ್ಮನ್ ಬಿಡಿ ನಮ್ಮನ್ ಬಿಡಿ ಅಂತ ಎಲ್ಲಾರು ಬಿಡ್ತೀವಿ. ಯಾರು ನಮ್ಮನ್ ಬಿಡಿ ಅಂತ ಬರಬೇಡಿ ದಯವಿಟ್ಟು. ಸ್ಥಳದಲ್ಲೇ ಮೋನಿಕಾ ನಜರಾಜನ ವಿಜಿ ಬರಪ್ಪ.